ವಾಸವದತ್ತಾ ರೈಲು ಸಂಚಾರ ತಡೆದು ಕಾರ್ಖಾನೆ ಕಾಂಟ್ರಾಕ್ಟರ್ಗಳಿಂದ ಪ್ರತಿಭಟನೆ. ಸೇಡಂ ಪಟ್ಟಣದ ಹೃದಯ ಭಾಗದಲ್ಲಿ ಹಾದು ಹೋಗಿರುವ ವಾಸವದತ್ತಾ ಸಿಮೆಂಟ್ ಕಾರ್ಖಾನೆಯ ರೈಲು ದಿನಾಂಕ 8/4/2025ರಂದು ಸಂಚಾರ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಸುಮಾರು 5-6 ಗಂಟೆಗಳಿಂದ ರೈಲು ಸಂಚಾರದ ಗೇಟ್ ಬಂದ್ ಮಾಡಲಾಗಿದೆ. ಹೆಚ್ಚಿನ ಸಾಗಾಟ ರೈಲು ಮೂಲಕ ನಡೆಸಲಾಗುತ್ತಿದೆ. ಇದರಿಂದ ಕಾಂಟ್ರಾಕ್ಟರ್ಗಳು ನಷ್ಟ ಅನುಭವಿಸುವಂತಾಗಿದೆ. ಸ್ಥಳೀಯರಿಗೆ ಅವಕಾಶ ಕೊಡದೆ ಬೇರೆ ರಾಜ್ಯದವರಿಗೆ ಕಾರ್ಖಾನೆ ಮಣಿ ಹಾಕುತ್ತಿದೆ. ಕೂಡಲೇ ಕಾಂಟ್ರಾಕ್ಟರ್ಗಳ ಬೇಡಿಕೆ ಈಡೇರಿಸಬೇಕು, ರೈಲು ಸಂಚಾರ ಹಾಗೂ ಸಾಗಾಟ ಕಡಿಮೆಗೊಳಿಸಬೇಕು ಎಂದು ಸ್ಥಳೀಯ ಕಾಂಟ್ರಾಕ್ಟರ್ ಒತ್ತಾಯಿಸಿದ್ದಾರೆ.
ಎಲ್ಲ ತೊಂದರೆ ಅಲ್ಲತ್ತದ ಎಲ್ಲ. ನಾವು ಟ್ರಾನ್ಸ್ಪೋರ್ಟೇಷನ್, ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ರೀ.
ಲೋಕಲ್ದವ್ರಿಗೆ ಒಟ್ಟು ಪ್ರಿಫರೆನ್ಸ್ ಕೊಡೋಲ್ಲಾಗ್ಯಾರ, ಲೋಕಲ್ದವ್ರಿಗೆ ಅನ್ಯಾಯ ಮಾಡ್ಲಿಕ್ಕೆ.
ಹಾಂ ರೀ.
ಅದಕ್ಕೆ ನಾವೆಲ್ಲರೂ ಲೋಕಲ್ ಪರವಾಗಿ ನಾವೆಲ್ಲರೂ ನಾವು ಅವ್ರಿಗೆ ಇವತ್ತು ಕುಂತು ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ವಿ. ಅದಕ್ಕೆ ಅವ್ರು ಇನ್ನೂ ಟೈಮ್ ಕೇಳಕತ್ತರು. ಮೊದಲೇ ಈಗ ಆಲ್ರೆಡಿ 1.5 ತಿಂಗಳಾಗ್ಯದ ಈಗ ನಾವು ಕೊಟ್ಟು ಲೆಟ್ರ್ ಕೊಟ್ಟು ಇನ್ನೂ ಒಂದು ತಿಂಗಳು ಕೇಳಕತ್ತಾರ.
ಹಾಂ ರೀ. ಹಾಂ ಹಾಂ ರೀ.
ಆದ್ರೆ ಹಿಂಗಾದ್ರೆ ಕೇಳಲ್ಲ ಅಂತ ಬಂದು ನಮ್ಮ ಹೋರಾಟ ಸ್ವಲ್ಪ ನಾವು ಅಲ್ಲಿ ಲಾರಿ
ಟ್ರೈನ್ ಬಂದ್ ಮಾಡಮ್ಮ ಅಂತ ಬಂದೀವಿ. ಒಣ ಲಾರಿ ಬಂದ್ ಮಾಡಿದ್ರೆ ಟ್ರೈನ್ ಮುಖಾಂತರ ಸಪ್ಲೈ ಮಾಡ್ತಾರ ಅವರು, ಅದನ್ನು ಬಂದ್ ಆಗ್ಬೇಕು.
ಹಾಂ
ಮತ್ತೆ ಲೋಕಲ್ ಇಸು ಇಲ್ಲೆಲ್ಲರೂ ಅದು ಇದು ಹೇಳ್ತಾರೆ ಏನೋ ರೈಲ್ವೆ ಇದು ವೈರಿನ ಬಗ್ಗೆ ಅದ್ರ ಬಗ್ಗೆ ಏನೋ ಎಲ್ಲರೂ ಹೇಳತ್ತಿರು.
ಕರೆಂಟ್ ವೈರಿಂಗ್ ಚಾಲು ಮಾಡಿ.
ಬಟ್ ಕರೆಂಟ್ ವೈರಿಂಗ್ ಚಾಲ ಆಗ್ತದ ಅದು ಇದೆಲ್ಲ ಅಂತ ಈಗ ಬಂದ್ಮೇಲೆ ಗೊತ್ತಾಗಿದೆ. ಅದನ್ನು ನಮ್ಗೆ ಗೊತ್ತಿಲ್ಲ, ಇದೆಲ್ಲ ವೈರ್ ಹಾಕಿದ್ನು.
ಹಾಂ ರೀ.
ಸೊ ಅದ್ರ ನಿಂತು ತೊಂದರೆ ಅದ ಅಂತ ಇಲ್ಲಿ ಎಲ್ಲರೂ ಹೇಳತ್ತಿರು ಅಷ್ಟೇ. ನಾವು ಬಂದದ್ದು ಟ್ರಾನ್ಸ್ಪೋರ್ಟೇಷನ್ ಸಲುವಾಗಿ.
ಈಗ ರೈಲ್ ಬಂದ್ ಮಾಡೋದ್ರಲ್ಲಿಂತ ಏನು ಇದು ಸಮಸ್ಯೆ?
ನಾವು ಅಂದ್ರೆ ನಾವು
ನಮ್ಮ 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 ಸಮಸ್ಯೆ ಏನದ ಅದು ಬಗೆಹರಿಸ್ಬೇಕು.
ರೈಲ್ವೆ ನಾವು ಏನೋ ಟ್ರ್ಯಾಕ್ ನಿಂತು ಕಳಿಸ್ತೀವಲ್ಲ, ಅದು ಬಂದಾದ್ರೆ ಪರವಾಗಿಲ್ಲ ಅಂತೇಳಿ ಇದ್ರ ನಿಂತು ಕಳಿಸ್ತಾರ ರೈಲ್ವೆ ನಿಂತವ್ರು.
ಹಾಂ ರೀ. ಓಕೆ.
ಇದು ಬಂದಾದ್ರೆ ಅವಾಗ ಅವ್ರು ನಮಗೆ ಮಾತುಕತೆ ನಮ್ಮ ನಮ್ಮ ಒಪ್ಪಂದ ನಮಗೇನು ಬೇಕಾಗಿಲ್ಲ, ನಾವು ಮೆಹನತ್ ಮಾಡ್ತೀವಿ, ನಮಗೆ ಏನಾದರೂ ನಮ್ಗೆ ಲೋಕಲ್ದವ್ರಿಗೆ ನೋಡ್ರಪ್ಪ ಅಂತ ಹೇಳತ್ತೀವಿ ನಾವು ಅಷ್ಟೇ. ಬೇರೆ ಏನು ಕೇಳತ್ತಿಲ್ಲ ಅವ್ರಿಗೆ.
ಓಕೆ.
ಲೋಕಲ್ ಎಲ್ಲ ಜನರಿಗೆ ಸದೃಢಂತ ಕೆಲಸ ನಡೆದದ, ಅದು ಆಗಬಾರ್ದು ಅನ್ನೋದು ನಮ್ಮದು ಉದ್ದೇಶ.
ಮತ್ತೇನು ಹೇಳ್ತಾರೆ ಹೇಳ್ರಿ ಕೊಟ್ರಂಗೆ ಬೋಲ ಖಾನ್ ಸಾಬ್.
ಆಯ್ತು ಅಷ್ಟೇ. ನಾವು ಅದು ನಮ್ಮ
ಹೇಳ್ತಾರೆ
ಏನು ಲೋಕಲ್ದವರಿಗೆ ಫಸ್ಟ್ ಪ್ರಯಾರಿಟಿ ಕೊಡ್ಬೇಕಂತ ನಮ್ಮದು ಬೇಡಿಕೆ ಅದ. ಇಲ್ಲಿ ತನಕ ಅವ್ರೇನೋ ಮನ್ಮಾನಿ ಮಾಡ್ತಾ ಇದ್ರೆ ಎಲ್ಲ ಹೊರಗಿಂದವ್ರಿಗೆ ಅವಕಾಶ ಕೊಡ್ಲಕತ್ತಾರ, ಲೋಕಲ್ದವ್ರಿಗೆ ಏನಪ್ಪ ಅಂದರೆ
ನೆಗ್ಲೆಕ್ಟ್ ಮಾಡ್ಲಾಕತ್ತಾರ.
ಲೋಕಲ್ದವ್ರಿಗೆ ನೆಗ್ಲೆಕ್ಟ್ ಮಾಡ್ಲಕತ್ತಾರ. ಅದಕ್ಕೆ ನಾವು ಲೋಕಲ್ದವ್ರಿಗೆ ಫಸ್ಟ್ ಪ್ರಯಾರಿಟಿ ಕೊಡಬೇಕು. ಎಲ್ಲರದ್ದು ಏನಪ್ಪ ಅಂದರೆ 10, 20, 5 ಗಾಡಿ ಅದ.
ಈಗೇನು ಜಾಸ್ತಿ ರೈಲ್ ಓಡಿಸ್ಬಾರ್ದು ಅಂತಾರೆ ರೀ?
ಇಲ್ಲ, ರೇಲ್ ಓಡಿಸೋದಿಲ್ಲ
ಅಲ್ಲ, ರೇಲ್ ಓಡಿಸೋದಂತಲ್ಲ, ರೇಟ್
ನಮ್ಮ ರೇಟ್ ಕಮ್ಮಿ ಮಾಡತ್ತಾರ ಪ್ರೈಸ್.
ನಮ್ಗೆ ರೇಟ್.
ನಮ್ಗೆ ರೇಟ್ ಕಮ್ಮಿ ಮಾಡಿ ಹೊರಗಿನ ಟ್ರಾನ್ಸ್ಪೋರ್ಟ್ದವ್ರಿಗೆ ಪ್ರಿಫರೆನ್ಸ್ ಜಾಸ್ತಿ ಕೊಡ್ಲಾಕತ್ತಾರ, ನಮ್ಮ ಲೋಕಲ್ದವ್ರಿಗೆ ಕಡೆ ಕಾಣಿಸ್ಲಾಕತ್ತಾರ.
ಮಾತ್ರ
ಅದಕ್ಕೆ ನಮ್ಮ ಲೋಕಲ್ದವ್ರಿಗೆ ಕಂಪಲ್ಸರಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ರಿ, ಆಮೇಲೆ ನೀವು ಹೊರಗಿಂದ ಮಾಡಿ, ನೀವು ರೇಲನ್ನು ಮುಟ್ತೀರಿ ಎಲ್ಲನೂ ಮಾಡಿ.
ರೈಲ್ ಮುಖಾಂತರ ಜಾಸ್ತಿ ರೈಲ್ ಮುಖಾಂತರ ಕೊಡೋ ಬದಲಿ ಲಾರಿ ಮುಖಾಂತರ ಕೊಟ್ರೆ ಇಲ್ಲಿನ ಜನರು ಬದುಕ್ತಾರ.
ಹಾಂ.
ಓಕೆ,
ಅವರೆಲ್ಲ ಟ್ರೈನ್ ಮುಖಾಂತರ ವಾಗಿಣ ಬಲ್ಕ್ ಸಹಿತ ಇದ್ರ ನಿಂತು ಕಳಿಸ್ಲತ್ತಾರ ಅವ್ರು ಟ್ರೈನ್ ನಿಂತು.
ಆಯ್ತು.
ನಾವಂತ ಇಲ್ಲಿ ಜನರಿಗೆ ಎಲ್ಲರೂ ಉದ್ಯೋಗ ಸಿಕ್ಕಂಗತ್ತದ, ಗಾಡಿದವ್ರು ಎಲ್ಲರೂ ಬದುಕ್ತಾರ, ಸಾಮಾನ್ಯ ಜನರು ಲೋಕಲ್ ಅಂತ ನಮ್ಮ ಉದ್ದೇಶ ಅದಷ್ಟೇ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ PrajaPratidhvani Kannada.